Carmel Dhyana, ದೈನಂದಿನ ವಾಚನಗಳ ಮೇಲಿನ ಧ್ಯಾನ. ಸಂತ ಮತ್ತಾಯನು ಬರೆದ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ದೊಡ್ಡ ಜನಸಮೂಹ ತಮ್ಮ ಸುತ್ತಲೂ ನಿಂತಿರುವುದನ್ನು ಯೇಸು ಸ್ವಾಮಿ ನೋಡಿದರು. ಸರೋವರದ ಆಚೆ ದಡಕ್ಕೆ ಹೋಗಲು ತಮ್ಮ ಶಿಷ್ಯರಿಗೆ ಅಪ್ಪಣೆ ಮಾಡಿದರು. ಆಗ ಒಬ್ಬ ಧರ್ಮಶಾಸ್ತ್ರಿ ಬಂದು, ಗುರುವೇ, ನೀವು ಎಲ್ಲಿಗೆ ಹೋದರೂ ನಿಮ್ಮನ್ನು ಹಿಂಬಾಲಿಸಿ ಬರುತ್ತೇನೆ ಎಂದನು. ಅದಕ್ಕೆ ಯೇಸು, ನರಿಗಳಿಗೆ ಗುಹೆಗಳುಂಟು, ಆಕಾಶದ ಪಕ್ಷಿಗಳಿಗೆ ಗೂಡುಗಳುಂಟು, ಆದರೆ ನರಪುತ್ರನಿಗೆ ತಲೆಯಿಟ್ಟು ಮಲಗುವಲು ಸ್ಥಳ ಇಲ್ಲ ಎಂದರು. ನನ್ನನ್ನು ಸ್ವಾಮಿ ಸ್ವಾಮಿ ಎನ್ನುವ ಪ್ರತಿಯೊಬ್ಬನೂ ಸ್ವರ್ಗ ಸಾಮ್ರಾಜ್ಯವನ್ನು ಪ್ರವೇಶಿಸನು. ಸ್ವರ್ಗದಲ್ಲಿರುವ ನನ್ನ ತಂದೆಯ ಚಿತ್ತಾನುಸಾರ ಜೀವಿಸುವವನು ಮಾತ್ರ ಪ್ರವೇಶಿಸುವನು. ಅವನಿಗೆ ಯೇಸು, ಸತ್ತವರೇ ತಮ್ಮ ಸತ್ತವರನ್ನು ಸಮಾಧಿ ಮಾಡಿಕೊಳ್ಳಲಿ, ನೀನು ನನ್ನನ್ನು ಹಿಂಬಾಲಿಸು ಎಂದರು. ಪ್ರಭುವಿನ ಶುಭ ಸಂದೇಶವಿದು. ಕಾರ್ಮೆಲ್ ಧ್ಯಾನವನ್ನು ಆಲಿಸುವ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಇಂದಿನ ಶುಭ ಸಂದೇಶದಲ್ಲಿ ಯೇಸು ಒಂದು ಮಾತನ್ನು ನುಡಿಯುತ್ತಾರೆ. ಸತ್ತವರೇ ತಮ್ಮ ಸತ್ತವರನ್ನು ಸಮಾಧಿ ಮಾಡಿಕೊಳ್ಳಲಿ, ನೀನು ನನ್ನನ್ನು ಹಿಂಬಾಲಿಸು ಎಂದರು. ಸತ್ತವರೇ ಸತ್ತವರನ್ನು ಸಮಾಧಿ ಮಾಡಿಕೊಳ್ಳಲಿ, ಇದರ ಅರ್ಥ ಏನು? ಒಬ್ಬ ಧರ್ಮಶಾಸ್ತ್ರಿ ಯೇಸುವಿನ ಬಳಿಗೆ ಬಂದು ಯೇಸುವನ್ನು ಹಿಂಬಾಲಿಸಲು, ಯೇಸುವಿನ ಶಿಷ್ಯನಾಗಲು ಆಶಿಸುತ್ತಾನೆ. ಯೇಸುವಿನ ಶಿಷ್ಯನಾಗುವುದು ಎಂದರೆ ಈ ಪ್ರಪಂಚಕ್ಕೆ ಸಾಯುವುದು, ಹೊಸ ವ್ಯಕ್ತಿಯಾಗುವುದು, ಜೀವನವನ್ನು ರೂಪಾಂತರಗೊಳಿಸುವುದು, ಹೊಸ ವ್ಯಕ್ತಿತ್ವವನ್ನು ಧರಿಸುವುದು ಮತ್ತು ಹೊಸ ಸೃಷ್ಟಿಯಾಗುವುದು. ಒಂದು ಬದಲಾವಣೆಯ ಪರ್ವ. ಇದು ಬಾಹ್ಯ ಬದಲಾವಣೆ ಮಾತ್ರ ಅಲ್ಲ, ಆಂತರಿಕ ಒಂದು ವ್ಯಕ್ತಿತ್ವದ ಬದಲಾವಣೆ. ಯೇಸುವಿನ ಶಿಷ್ಯನಾಗುವುದು ಎಂದರೆ ಯೇಸುವಿನಂತೆ ಚಿಂತಿಸುವುದು, ಯೇಸುವಿನಂತೆ ಕಾರ್ಯಪ್ರವೃತ್ತನಾಗುವುದು, ಯೇಸುವಂತೆ ನೋಡುವುದು, ಯೇಸುವಂತೆ ಮಾಡುವುದು. ಇದಕ್ಕೆ ಒಂದು ದೊಡ್ಡ ಬದಲಾವಣೆಯೇ ಅಗತ್ಯ. ಈ ಬದಲಾವಣೆ ಅಷ್ಟು ಸುಲಭದ ಬದಲಾವಣೆ ಅಲ್ಲ. ಯಾವುದೇ ಒಂದು ಬದಲಾವಣೆ ಬರಬೇಕಾದ್ರೆ, ಹೊಸತನ ಬರಬೇಕಾದ್ರೆ ಹಳೆದು ಹರಿದು ಹೋಗಬೇಕು, ಹಳೆದು ಸಾಯ್ಬೇಕು, ಹಳೆದು ಮರಿಬೇಕು, ಹಳೆದು ನಾಶವಾಗಬೇಕು. ಆಗ ಮಾತ್ರ ಹೊಸತನ ಬರುತ್ತದೆ.
ಯೇಸುವನ್ನು ಹಿಂಬಾಲಿಸಲು ಆಶಿಸಿದ ಈ ಧರ್ಮಶಾಸ್ತ್ರಿಗೆ ಯೇಸು ನುಡಿದ ಮಾತು, ಸತ್ತವರನ್ನು ಸತ್ತವರೇ ಸಮಾಧಿ ಮಾಡಲಿ. ಅಂದರೆ ಎಷ್ಟೋ ಜನ ನಿನ್ನಂತೆ ಯೋಚಿಸದೆ ನನ್ನನ್ನು ಹಿಂಬಾಲಿಸಲು ಆಶಿಸುವುದಿಲ್ಲ. ಹೊಸತನ ಅವರಿಗೆ ಬೇಡ, ಹೊಸ ವ್ಯಕ್ತಿತ್ವ ಬೇಡ. ಆದರೆ ಅವರು ಸತ್ತವರು. ಅಂದರೆ ಈ ಪ್ರಪಂಚಕ್ಕೆ ಜೀವಿಸುವವರು, ಆದರೆ ಆಧ್ಯಾತ್ಮಿಕ ಜೀವನಕ್ಕೆ ಸತ್ತವರು. ಅಂಥ ವ್ಯಕ್ತಿಗಳೇ ಸತ್ತವರನ್ನು ಸಮಾಧಿಗೊಳಿಸಲಿ. ಅಂದರೆ ನೀನು ನನ್ನನ್ನು ಹಿಂಬಾಲಿಸಲು ಮನಸ್ಸು ಮಾಡಿದ್ದಿ, ನೀನು ನಿನ್ನ ಕುಟುಂಬ, ಪ್ರಪಂಚ ಅಥವಾ ನಿನ್ನ ಯೋಚನೆ ಇದರ ಬಗ್ಗೆ ತಲೆ ಕೆಡಿಸಬೇಡ, ಅದನ್ನೆಲ್ಲ ಬಿಟ್ಟು ಬಾ. ನೀನು ಈಗ ಏನು ಮನಸ್ಸು ಮಾಡಿದ್ದಿ ಅದನ್ನು ಜಾರಿಗೊಳಿಸು ಈಗಲೇ. ನೀನು ಪುನಃ ಪ್ರಪಂಚಕ್ಕೆ ಹೋದ್ರೆ ನಿನ್ನ ಆಧ್ಯಾತ್ಮಿಕ ಜೀವನಕ್ಕೆ ಸಾಯ್ತಿ. ಆದರೆ ನೀನು ಪ್ರಪಂಚಕ್ಕೆ ಸತ್ತರೆ ಒಬ್ಬ ಶಿಷ್ಯನಾಗಿ, ಹೊಸ ವ್ಯಕ್ತಿಯಾಗಿ ಹೊರಹೊಮ್ಮುತ್ತಿ, ಆಧ್ಯಾತ್ಮಿಕವಾಗಿ ನೀನು ಜೀವಿಸುತ್ತಿ. ಪ್ರಪಂಚಕ್ಕೆ ಸಾಯ್ತಾ ಇರ್ಬೋದು ನೀನು, ಅಥವಾ ನೀನು ಸತ್ತಿರ್ಬೋದು. ಅದಕ್ಕಾಗಿ ಸತ್ತವರು ಸತ್ತವರನ್ನು ಸಮಾಧಿ ಮಾಡಲಿ, ನೀನು ನನ್ನನ್ನು ಹಿಂಬಾಲಿಸು. ಇದು ನಿಜವಾಗಿಯೂ ಸತ್ಯ. ನಮ್ಮ ಜೀವನದಲ್ಲಿಯೂ ಯೇಸುವನ್ನು ಅಥವಾ ಯೇಸುವಿನ ಬೋಧನೆಯನ್ನು, ಯೇಸುವಿನ ಶಿಕ್ಷಣವನ್ನು ನಾವು ಜೀವಿಸೋದಾದರೆ ಎಷ್ಟೋ ವಿಷಯಗಳನ್ನು ನಾವು ಬಿಡಬೇಕು. ಪ್ರಾಪಂಚಿಕ ಚಿಂತನೆಯನ್ನು ನಾವು ಬಿಡಬೇಕು. ಪ್ರಪಂಚ ಹೇಗೆ ಯೋಚಿಸುತ್ತದೆ ಅದರಂತೆ ನಾವು ಯೋಚಿಸಿದರೆ ನಾವು ನಿಜವಾಗಿ ಯೇಸುವಿನ ಶಿಷ್ಯರಾಗಲು ಸಾಧ್ಯವಿಲ್ಲ. ಆದರೆ ಯೇಸುವಿನಂತೆ ಯೋಚಿಸಿದರೆ ಪ್ರಪಂಚದಂತೆ ಬದುಕಲು ಸಾಧ್ಯ ಇಲ್ಲ. ಪ್ರಪಂಚಕ್ಕೆ ಸಾಯಬೇಕು. ಪ್ರಪಂಚಕ್ಕೆ ನೀನು ಸತ್ತವನಾಗಿರು, ಆಧ್ಯಾತ್ಮಿಕ ಜೀವನಕ್ಕೆ ನೀನು ಒಂದು ಹೊಸ ವ್ಯಕ್ತಿಯಾಗು, ಜೀವ ತುಂಬು. ಇದೇ ಇವತ್ತಿನ ಶುಭ ಸಂದೇಶದ ಸಾರವಾಗಿದೆ. ಪ್ರಿಯರೇ, CARMEL DHYAANA, ದೈನಂದಿನ ವಾಚನಗಳ ಮೇಲಿನ ಧ್ಯಾನ, ಇದು ಕಾರ್ಮೆಲ್ ಗುರುಗಳ ಕೊಡುಗೆಯಾಗಿದೆ. ಇಂದಿನ ಈ ಧ್ಯಾನ ನಿಮಗೆ ನೀಡಿದ್ದಾರೆ ವಂದನೆ ಸ್ವಾಮಿ ವಿಜಯ್ ಡಿಕಾಸ್ಟಾ. ವಂದನೆಗಳು. ಆಮೇನ್.